ಎಲ್ಲಿದೆ ನ್ಯಾಯದ ಬೆಲೆ? ನಿನ್ನಂತೆ ವಕೀಲನಾಗಿ ನ್ಯಾಯವಾಗಿ ಹೋರಾಡಿ ಸ್ವತಂತ್ರವನ್ನು ಗೆದ್ದರು ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿಯವರು. ಅವರು ನ್ಯಾಯವಾಗಿ ಹೋರಾಡಿ ಸ್ವತಂತ್ರವನ್ನು ಗೆಲ್ಲದಿದ್ದರೆ ನೀನವರ ಗುಲಾಮನಾಗಿ ಬ್ರಿಟಿಷರ ಬೂಟು ನೆಕ್ಕುತ್ತಾ ಇದ್ದೆ ಮಗನೇ. ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸನಲ್ಲ, ನರಸತ್ತ ಚಂಡ.
ಲೇ ಪುಂಡ, ಈ ಕಂತೆ ಪುರಾಣ ಓದುವ ನೀನು ಹಿಂದೆ ನಿನ್ನ ತಂಗಿ ಚೀಲ ಹೋದಾಗ ಎಲ್ಲಿತ್ತಲೇ ಈ ನಿನ್ನ ಆಟ?
ಮರೆಯಾಗಿ ಹೋದ ನನ್ನೂರಿಗೆ ತುಪ್ಪದ ಹರಿಬಿಟ್ಟು ಉರಿ ಹತ್ತಿಸಿದ ಮಗನೇ. ನನ್ನ ಹೃದಯದಲ್ಲಿ ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಪತ್ತೆ ಹತ್ತಿದರೆ ಅವತ್ತೇ ಅವನ ರುಂಡವನ್ನು ಕತ್ತರಿಸಿ ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಮೋಸದಿಂದ ಮಂಚದ ಮೇಲೆ ಕುಣಿದಾಡುತ್ತಿರುವ ಆ ಹುಲಿರಾಯ ಯಾರೇ ಆಗಿದ್ದರು ಅವನನ್ನು ಹಿಡಿದು ಗರ ಗರನೆ ತಿರುಗಿಸಿ ಕಡಿದು ಹಾಕಿ ಆ ಹಿಂಡು ಹುಲಿಗಳ ಗಂಡ ನಾನಾಗಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ದೊರಕಿಸದಿದ್ದರೆ ನನ್ನ ಹೆಸರು ವೀರ ಪರಶುರಾಮನೇ ಅಲ್ಲ.
ರಾಮ, ಇವತ್ತು ನೀನು ಬಂದು ಈ ಹೆಣ್ಣನ್ನು ಕಾಪಾಡಿದೆಯಲ್ಲ, ಈ ಸಮಯ ಹೋಗಲಿ, ಮುಂದೆ ಎಂದಾದರೂ ಇದರ ಅಂಧ ರೂಪವನ್ನು ನಾನೇ ಸವಿವೆ, ನೆನಪಿರಲಿ. ಹುಲಿ ಕೆಣಕಿದರೆ ಎದಿ ಬಗೆದೆ ಬಿಡಲ್ಲ, ಆನೆ ಕೆಣಕಿದರೆ ತುಳಿಯದೆ ಬಿಡಲ್ಲ. ಬಟ್ ಗೊತ್ತಿದ್ದು ಗೊತ್ತಿದ್ದು ಈ ತ್ಯಾಗರಾಜನ ಕೆಣಕಿದ್ರೆ ಈ ಭೂಮಿ ಮೇಲೆ ಬದುಕಕ್ಕೆ ಬಿಡಲ್ಲ.
ಹೋಗಲೇ ಹೋಗು, ಇಂಥದಕ್ಕೆಂದಿಗೆ ಅವಕಾಶ ಮಾಡಿಕೊಡಲಾರನು ಈ ಪರಶುರಾಮ. ಆ ನೀವಿನ್ನು ಮನೆಗೆ ಹೋಗಬಹುದು.
ನಿಲ್ಲಿ ಪರಶುರಾಮ, ಆ ಬೇಟೆಗಾರರಿಂದ ಪಾರು ಮಾಡಿದಕ್ಕೆ ನಿಮ್ಗೆ ಅನಂತವಾದ ಧನ್ಯವಾದಗಳು. ಈಗ ಈಗ ನನ್ನನ್ನು ಮಾತು ನಡೆಸಿಕೊಡ್ತೀರಾ ನೀವು?
ಅದೇನಂತ ತಿಳಿಸಿ ಹೇಳು ಪಲ್ಲವಿ.
ನೋಡಿ, ನ್ಯಾಯ ನಿಷ್ಠೆಗೆ ನಿಮ್ಮ ಮನಸ್ಸಿಗೆ ಮನಸ್ಸೋತು ಹೋಗಿಬಿಟ್ರವೇ ನಾನು. ಈಗ ನೀವು ನನ್ನ ಕೈ ಹಿಡಿದುಕೊಂಡು ನಿಮ್ಮ ಸತ್ಯವನ್ನು ಸ್ವೀಕರಿಸಬೇಕೆಂದು ಅಡೆ ಹಿಡಿದು ಬೇಡಿಕೊಳ್ಳುತ್ತಿರುವೆ ನಾನು.
ನೀನು ನನ್ನನ್ನು ಮೆಚ್ಚಿರಬೇಕು, ಆದರೆ ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕಂದರೆ ನಾನೊಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನ್ನ ಒಟ್ಟ ಕುಲವೈರಿ. ಅದಕ್ಕಾಗಿ ದಯವಿಟ್ಟು ಈ ಮಾತನ್ನು ಮರೆತು ಬಿಡು.
ಆ ಮಾತನ್ನಾಡಬೇಡಿ ಪರಶುರಾಮ. ಯಾಕೆಂದ್ರೆ ನೀವೇನೋ ಮನತನದಲ್ಲಿ ಶ್ರೀಮಂತರಿರ್ಬೋದು, ಆದ್ರೆ ನಿಮ್ಮ ಮನ ದೊಡ್ಡ ಶ್ರೀಮಂತವಾಗಿದೆ. ಈಗ ನೀವು ನನ್ನನ್ನು ಸತ್ಯ ಎಂದು ಬೇಗ ಒಪ್ಕೊಳ್ಳಬೇಕು ಪರಶುರಾಮ.
ಆಯ್ತು ಪಲ್ಲವಿ, ಈ ನಂದನದ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಗುತ್ತಾ ಹಾಡುವೊಂದು ಗೀತೆಯನ್ನು.
ಆಯ್ತು ರಾಜ.